ಎಲ್ಲರ ಸಹಕಾರದಿಂದ ಶಾಸಕನಾದ ಮೇಲೆ ಮೊದಲು ಆದ್ಯತೆ ನೀಡಿದ್ದು ಶಿಕ್ಷಣಕ್ಕೆ. ಪ್ರತಿಯೊಬ್ಬರೂ ಮಕ್ಕಳಿಗೆ ಶಿಕ್ಷಣ ನೀಡಬೇಕು. ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರದು. ಪಟ್ಟಣದ ಮಕ್ಕಳಂತೆ ಇತ್ತೀಚೆಗೆ ಗ್ರಾಮೀಣ ಭಾಗದ ಮಕ್ಕಳು ಸಹ ರಾಜ್ಯಮಟ್ಟದಲ್ಲಿ ಶೈಕ್ಷಣಿಕವಾಗಿ ತಮ್ಮನ್ನು ಗುರುತಿಸಿಕೊಳ್ಳುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು.
ಅದನ್ನು ನಮ್ಮ ಇಲ್ಲಿಯ ಮಕ್ಕಳು, ನಮ್ಮ ಜಿಲ್ಲೆಯ ಮಕ್ಕಳು ಇರ್ಬೋದು, ಅದರಲ್ಲೂ ನಮ್ಮ ಸಿರ್ಸಿ ಸಿದ್ದಾಪುರದ ಮಕ್ಕಳು ಇರ್ಬೋದು, ಇಲ್ಲಿಯ ಎಫರ್ಟ್ ನಮ್ಮ ಗ್ರಾಮೀಣ ಭಾಗದ ಎಲ್ಲ ಮಕ್ಕಳು ಕೂಡ ಒಳ್ಳೆಯ ಶಿಕ್ಷಣವನ್ನು ಹೊಂದಂತೆ ಈ ಥರ ಟ್ಯಾಲೆಂಟನ್ನು ಟ್ಯಾಲೆಂಟಿಗೆ ತರತಕ್ಕಂಥ ಆ ಶಾಲೆಯ ಎಚ್ ಎಮ್ ಇರ್ಬೋದು, ಶಿಕ್ಷಕರಿರ್ಬೋದು, ಅಲ್ಲಿ ಎಲ್ಲ ಸ್ನೇಹಿತರು ಇರ್ಬೋದು, ಅವರೆಲ್ಲರ ಸಹಕಾರದೊಂದಿಗೆ ಇವತ್ತು ಈ ರೀತಿ ನಮ್ಮ ಗ್ರಾಮೀಣ ಭಾಗದ ಒಬ್ಬ ಮಗು ಒಂದು ಮಾರ್ಕ್ಸಲ್ಲಿ ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದರೆ ಬಹಳ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಅದು ನಿನ್ನೆನೂ ಕೂಡ ಒಬ್ಬ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಬ್ಬ ಮುಸ್ಲಿಂ ಯುವತಿ, ಉರ್ದು ಯುವತಿ ಇವತ್ತು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹದ್ದು. ಅದು ಅಚಾನಕವಾಗಿ ನಿನ್ನೆ ಮಾನ್ಯ ಮಂತ್ರಿಗಳು ಕೂಡ ಸೊರಬದಿಂದ ಅವ್ರು ಕುಮಟಾ ಹೋಗುವಂಥದ್ದು, ಅದೇ ದಾರಿಯಲ್ಲಿರುವಂಥದ್ದು. ನಾನೇನು ಅವ್ರ ಮನೆಗೆ ಹೋಗ್ಬೇಕಿತ್ತು ಒಂದು ಐದು ನಿಮಿಷದಲ್ಲಿ ನಾನು ಬಂದ್ಬಿಟ್ಟೆ ಅಂತಂದ್ರು. ಸೊ ಮಂತ್ರಿಗಳು ಹೋಗಿ ಅಲ್ಲಿ ಸನ್ಮಾನವನ್ನು ಮಾಡಿದರು.
siddapura ತಾಲೂಕಿನ ಹೊಸಕೊಪ್ಪದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ಸಿದ್ದಾಪುರದ ಎಸ್ವಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ದೀಕ್ಷಾ ಎಸ್ ಗೌಡ ಹೊಸಕೊಪ್ಪ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಶಿಕ್ಷಣದ ಪ್ರಗತಿಗಾಗಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದೇನೆ. ಕೆಲವೊಮ್ಮೆ ತರಾಟೆಗೂ ತೆಗೆದುಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಹೆಚ್ಚು ಪ್ರಗತಿ ಸಾಧಿಸುತ್ತಿರುವುದು ಸಂತಸ ತಂದಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಹಾಗೂ ಸಂಸ್ಕಾರ ನೀಡಿದರೆ ಎಲ್ಲಾ ಕ್ಷೇತ್ರ ಪ್ರಗತಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಹೀಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಡಿ ಡಿ ಪಿ ಅವರನ್ನ, ಬಿ ಒಗಳನ್ನ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಶಿಕ್ಷಣ ಅಧಿಕಾರಿಗಳನ್ನ ನಾನು ಮತ್ತೊಮ್ಮೆ ನಮ್ಮ ಎಲ್ಲರ ಪರವಾಗಿ ಅವರನ್ನು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾನು ಅವ್ರು ಒಂದು ನಾನು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಶಾಸಕನಾಗಿ ಬಂದ ನಂತರದಲ್ಲಿ ಮೊದಲನೇ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರುವಂಥದ್ದು ಶಿಕ್ಷಣಕ್ಕೆ. ನಾನು ನಾನು ಎಲ್ಲೇ ನನ್ನ ಪ್ರವಾಸದಲ್ಲಿ ಎಲ್ಲೇ ಶಾಲೆ ಇರಲಿ ಏನೇ ಇರಲಿ ತಕ್ಷಣ ಅಲ್ಲಿ ಹೋಗಿ ಅಲ್ಲಿಯ ಮೂಲಭೂತ ಸೌಕರ್ಯಗಳಿರ್ಬೋದು, ಅಲ್ಲಿಯ ಕಟ್ಟಡದ ಬಗ್ಗೆ ಇರ್ಬೋದು, ಎಲ್ಲದರ ಬಗ್ಗೆ ನಾನು ವಿಚಾರಿಸ್ಕೊಂಡು ಪಾಪ ನಮ್ಮ ಡಿ ಡಿ ಪಿ ಮತ್ತು ಬಿ ಒಗಳಿಗೆ ಮತ್ತು ಸಿ ಆರ್ ಪಿ ಗಳಿಗೆ ಸ್ವಲ್ಪ ಏರಿದ್ದು ನಾನು ಮಾತನಾಡಿಲ್ಲ. ಅದು ಶಿಕ್ಷಣಕ್ಕಾಗಿ ನಾನು ಅವರು ಏರಿದ್ದು ಮಾತಾಡಿ ಮಾತನಾಡಿರುವಂತಹದ್ದು, ನಮ್ಮ ಅವರ ವೈಯಕ್ತಿಕ ಏನಲ್ಲ. ಇವತ್ತು ನನಗೆ ಅನ್ಸುತ್ತೆ ನಾವೆಲ್ಲರೂ ಜನಪ್ರತಿನಿಧಿಗಳು, ನಾವಿರ್ಬೋದು, ನಮ್ಮ ಉಪಾಧ್ಯಕ್ಷ ಗೌಡ್ರು ಇರ್ಬೋದು, ನಮ್ಮ ಇವರು ಎಮ್ ಎ ಸಿನ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಭಾಗವತರು, ಈಗ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಸ್ಥಾನವನ್ನು ಅರಿತು ನಾವು ಕೆಲಸನ ಮಾಡಿದಾಗ ಇವತ್ತು ನಾವು ಅನೇಕ ರೀತಿಯ ಅಭಿವೃದ್ಧಿ ನೋಡಿ, ನಾನು ಬರುವಾಗ ನೋಡಿದೆ, ನಾನು ರಸ್ತೆ ಸ್ವಲ್ಪ ಕಡಿಕ ಎದ್ಬಿಟ್ಟಿದೆ, ರಸ್ತೆ ಬೇಕು. ಇನ್ನು ಅನೇಕ ರೀತಿಯ ಮೂಲಭೂತ ಸೌಕರ್ಯಗಳು ನಮಗೆ ಬೇಕಾಗುತ್ತೆ. ಇನ್ನು ಅನೇಕ ರೀತಿಯ ಅಹಿತ ಘಟನೆಗಳನ್ನ ನಾವು ನೋಡ್ತೀವಿ. ನಾವು ಇವೆಲ್ಲವೂ ಕೂಡ ದೂರ ಹೋಗಬೇಕಾದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಾಗಲಿ, ಯಾರದೇ ಮಕ್ಕಳಾಗಿರಲಿ, ಯಾವುದೇ ವರ್ಗದ ಮಕ್ಕಳಾಗಿರಲಿ, ಅವರಿಗೆ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ನಾವು ಗ್ರಾಮೀಣ ಭಾಗದಿಂದ ಹಿಡಿದು ನಗರ, ರಾಜ್ಯ, ರಾಷ್ಟ್ರ ಮಟ್ಟದ ಪ್ರಗತಿಯನ್ನ, ಭದ್ರತೆಯನ್ನ ಕಾಣಕ್ಕೆ ಸಾಧ್ಯ ಆಗತ್ತೆ, ನೆಮ್ಮದಿಯನ್ನು ಕಾಣಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು ದಿಸೆಯಲ್ಲಿ ನಾನು ಪ್ರತಿಯೊಂದು ಶಾಲೆ ಹೋಗಿ, ಅಂಗನವಾಡಿ ಶಾ ಎಲ್ ಕೆ ಜಿ ಇರ್ಬೋದು, ಯಾವುದೇ ಹೈಸ್ಕೂಲ್ ಇರ್ಬೋದು, ಕಾಲೇಜ್ಗಳು ಇರ್ಬೋದು, ಇಲ್ಲಿ ಹೋಗಿ ಮಕ್ಕಳು ಹೋಗಿ ಅಲ್ಲಿ ಮತ್ತು ಮೂಲಭೂತ ಸೌಕರ್ಯದ ಜೊತೆಯಲ್ಲಿ ಅಲ್ಲಿಯ ಶಿಕ್ಷಕರ ಕಲಿಕೆ, ಪ್ರಗತಿ ಮತ್ತು ನಮ್ಮ ಬಿ ಎಗಳಿರ್ಬೋದು, ಸಿ ಆರ್ ಪಿಗಳು ಇರ್ಬೋದು, ಅವರು ಕಾಲ ಕಾಲಕ್ಕೆ ಹೋಗಿ ಅಲ್ಲಿ ಅವರಿಗೆ ಸಲಹೆ ಸೂಚನೆ ಕೊಡ್ತಾ ಇದ್ದಾರಲ್ಲ ಅನ್ನೋಂಥ ಒಂದು ವಿಚಾರವನ್ನು ನಾನು ಎಲ್ಲ ಕಡೆಗೂ ಮಾಡಿದ್ದೀನಿ ನಾನು.
ಹಾರ್ಸಿಕಟ್ಟ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಿದ್ದಾರ್ಥ್ ಗೌಡರ್, ಪ್ರಮುಖರಾದ S K Bhagwat, B O M H Naik, taluk ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಂವಿ ನಾಯ್ಕ್, ಸತೀಶ್ ನಾಯ್ಕ್ ತರಳಿ, ಮಂಜುನಾಥ್, ಮುಖ್ಯಾಧ್ಯಾಪಕ ಸಂತೋಷ್ ಹೆಗಡೆ, ಗಣಪಗೌಡ, ಕಮಲಾಕರ್ ನಾಯ್ಕ್ ಹುಬ್ಬಗೈ ಹಾಗೂ ಪಾಲಕರು ಈ ವೇಳೆ ಉಪಸ್ಥಿತರಿದ್ದರು. ಬೆದ್ರಕಾನ್ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಆರ್ಬಿ ಗೌಡ ಹೊಸಕೊಪ್ಪ ಕಾರ್ಯಕ್ರಮ ನಿರ್ವಹಿಸಿದರು. Ramesh Harsimane, Nudisiri news, Siddapura.